ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ Headlines. ಜನವರಿ ಹತ್ತೊಂಬತ್ತರಂದು ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ ಲಾಂಛನ ಹಾಗೂ ಆಮಂತ್ರಣ ಪತ್ರ ಬಿಡುಗಡೆ. ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ ಇದರ ಲಾಂಛನ ಹಾಗೂ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಬಂಟ್ವಾಳ ತಾಲೂಕು ಬಿಲ್ಲವ ಸೇವಾ ಸಂಘ ರಿಜಿಸ್ಟರ್ಡ್ ಗಾಣದಪಡ್ಪು ಬಿಸಿ ರೋಡು ಬಂಟ್ವಾಳ ತಾಲೂಕು ಇದರ ಆಶ್ರಯದಲ್ಲಿ ಯುವ ವಾಹಿನಿ ಹಾಗೂ ಬಿಲ್ಲವ ಮಹಿಳಾ ಸಮಿತಿ ಇವರ ಜಂಟಿ ಆಶ್ರಯದಲ್ಲಿ ಜನವರಿ ಹತ್ತೊಂಬತ್ತರಂದು ನಡೆಯುವ ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಇದರ ಲಾಂಛನ ಬಿಡುಗಡೆ ಹಾಗೂ ಆಮಂತ್ರಣ ಪತ್ರ ಬಿಡುಗಡೆ ಕಾರ್ಯಕ್ರಮ ಬಿಸಿ ರೋಡಿನ ಬ್ರಹ್ಮಶ್ರೀ ನಾರಾಯಣ ಗುರು ಸಭಾಭವನದಲ್ಲಿ ನಡೆಯಿತು. ಲಾಂಛನವನ್ನ ಉದ್ಯಮಿ ಕುದ್ರೋಳಿ ಗೋಕರ್ಣನಾಥ ದೇವಸ್ಥಾನದ ಟ್ರಸ್ಟಿ ಜಗದೀಶ್ ಡಿ ಸುವರ್ಣ ಬಿಡುಗಡೆಗೊಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಬಿಲ್ಲವ ಸಂಘದ ಅಧ್ಯಕ್ಷ ಸಂಜೀವ ಪೂಜಾರಿ ಅವರು ವಹಿಸಿದ್ದರು.
ಬಂಟ್ವಾಳ ತಾಲೂಕು ಬಿಲ್ಲವ ಸಮಾಜ ಸೇವಾ ಸಂಘ ನೆತ್ತ ಆಶ್ರಯಡು ಅಂಚನೆ ಯುವವಾಹಿನಿ ಘಟಕ ಬಂಟ್ವಾಳ ಬೊಕ್ಕ ಬಂಟ್ವಾಳ ತಾಲೂಕು ಮಹಿಳಾ ಸಮಿತಿ ನೆತ್ತ ಸಾಕ ನಡಪುನಂಚಿನ ಈ ಒಂಜಿ ಕೋಟಿ ಚೆನ್ನಯ ಕ್ರೀಡೋತ್ಸವದ ಉದ್ಘಾಟನೆಗೆ ಆಗಮಿಸಿದ ಇನಿ ಐತ ಲಾಂಛನ ಬಿಡುಗಡೆ ಮಾಡ್ತದೆ. ನನ್ನ ಐತ ಆಮಂತ್ರಣ ಪತ್ರನ ಬಿಡುಗಡೆ ಮಾಡ್ತಾರೆ ಬೈತನಂಚಿನ.
ನಮ್ಮ ಕ್ರೀಡಾಪಟುಗಳು ಅಂತಾರಾಷ್ಟ್ರೀಯ ಮಟ್ಟದ ಬೆಳಗೋಡು, ನಮ್ಮ ಸಮಾಜದ ಸಮಸ್ತ ಕ್ರೀಡಾಳುಗಳು ನನಾತ ಹೆಚ್ಚಿನ ಪುದರ್ ಪಡೆಯೋಡು. ಐಕೆ ಇಂಚಿನ ಕ್ರೀಡೋತ್ಸವ ಭಾರಿ ಮುಖ್ಯವಾಯಿನ ಪಾತ್ರ ವಹಿಸುವುದು.
ಈ ಕಾಲಘಟ್ಟಕ್ಕೆ ಜವನೇರನ್ನು ಒಟ್ಟು ಮಲ್ಪರೆ ದಾದ ಸಾದಿ ಎಂದು ಬಂಡ ಅವು ಕ್ರೀಡೆ ಮುಖಾಂತರ ಸಾದಿ ಮನ್ಪಿನ ನಿಲೆಟ್ ಈ ಕ್ರೀಡೋತ್ಸವ ಒಂದು ಸಂಘಟನೆಗೆ ಮಲ್ಲ ಶಕ್ತಿ ಆವಡು ಪನ್ಪಿನ ನಿಲೆಟ್ ಈ ಒಂದು ಕ್ರೀಡಾಕೂಟದ ಆಯೋಜನೆ ತಾಲೂಕು ಬಿಲ್ಲವ ಸಂಘ ನಮ್ಮ ಮಾತನ್ನೆಲ್ಲ ಸಹಕಾರ ಮತ್ತೊಂದು.
ಆ ಲೋಕ ಬಿಡುಗಡೆ ಅವರಿಂದ ಒಂಜಾತ ಕೆಲಸ ಶ್ರೀನಿವಾಸರ್ಲ ರಾಜೇಶ್ವರರು ಮಲ್ತಿರ್ಬೋದು ನಿಜವಾದ ಸತ್ಯ ಸಂಗತಿ. ದಯಪಟ್ಟ ಆ ಕ್ರೀಡೋ ಆ ಒಂದು ಲೋಗೋ ಇಡೀ ದೊಕ್ಕ ನಮ್ಮ ಈ ಮುಲ್ಪ ಗುರುಮಂದಿರದಲ್ಪ ಅರಳು ನಿಲ್ಕೊಂಡು ರಾತ್ರಿ ಇಡೀ ಫೋಕಸ್ ಲೈಟ್ ಮಾಡದೆ ಈಗ ಬಾರಿ ಪೊರ್ಲುಡು ನಮ್ಮ ಇಂದು ದಾದನ ಬಂಟ್ವಾಳ ತಾಲೂಕು ನಡಪಡು ಪನ್ಪಂಜಿ ವಿಚಾರ. ಇಂದು ದಾಯ ನಡಪಡು ಪಂಡಲ ನಮ್ಮ ಬಂಟ್ವಾಳ ನಮ್ಮ ದಾಯಕ ಪ್ರತಿ ವರೆಲ್ಲ ನಮ್ಮ ಬೇತರ ಮಾತೆಲ್ಲ ಬ್ಯುಸಿ ಆಗಬೇಕು ಆಂಡಲ್ಲ ನಂಗೆ ಬಿಲ್ಲವ ಬಂಟ್ವಾಳ ತಾಲೂಕು ಬಿಲ್ಲವರಿಗೆ ಇಂದೊಂಜಿ ನಂಗೆ ಒಟ್ಟಿಗೆ ಸೇರಿದು ಒಂಜಿ ಸಂಘಟನೆ ಆದ್ರೆ ನಮ್ಮ ಮಾತೆಲ್ಲ ಒಟ್ಟಿಗೆ ಅವರು ಒಬ್ಬ ಉದ್ದೇಶದಿಂದ ಪ್ರತಿ ವರೆಲ್ಲ ಈ ಒಂದು ಕ್ರೀಡೋತ್ಸವವನ್ನು ಬಾರಿ ಸಂತೋಷದ నేను ಮಲ್ಕೊಡೋದು ಪಡೆದುಕೊಳ್ಳಿಕ್ಕೆ ಮಾತೆಲ್ಲ ಒಟ್ಟಿಗೆ ನೀರು ತಿಂಗಳು ಈ ಕೆಲಸ ಶುರು ಮಾಡ್ತಾರೆ.
ನೇಣು ಬಿಗಿದು ಶಾಲಾ ಬಾಲಕಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಬಂಟ್ವಾಳ ತಾಲೂಕು ಪೆರಾಜೆ ಗ್ರಾಮದ ಮದಕ ಎಂಬಲ್ಲಿ ನಡೆದಿದೆ.
ಡಿಸೆಂಬರ್ ಎಂಟರಂದು ಮನೆ ಪಕ್ಕ ಆಟ ಆಡುತ್ತಿದ್ದ ಮದಕ ನಿವಾಸಿ ಕಿಶೋರ್ ಅವರ ಪುತ್ರಿ ತೀರ್ಥಶ್ರೀ ಅವರು ಆ ಬಳಿಕ ಮನೆಯೊಳಗೆ ತೆರಳಿದ್ದರು. ಅಲ್ಪ ಹೊತ್ತಿನ ಬಳಿಕ ಪೋಷಕರು ಮನೆಯೊಳಗೆ ತೆರಳಿ ನೋಡಿದಾಗ ತೀರ್ಥಶ್ರೀ ಅವರು ಯಾವುದೋ ಕಾರಣಕ್ಕೆ ಜೀವನದಿಂದ ಜಿಗುಪ್ಸೆಗೊಂಡು ಮನೆಯೊಳಗೆ ಬಟ್ಟೆ ಹಾಕಲು ಹಾಕಿದ್ದ ಸ್ಟೀಲ್ ರಾಡ್ಗೆ ಹಗ್ಗದಿಂದ ಕುಣಿಕೆ ಮಾಡಿ ನೇಣು ಬಿಗಿದು ಆತ್ಮಹತ್ಯೆ ಮಾಡಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಕೂಡಲೇ ಅವರನ್ನ ಕೆಳಗಿಳಿಸಿ ಪುತ್ತೂರು ಖಾಸಗಿ ಆಸ್ಪತ್ರೆಗೆ ಕರೆದೊಯ್ದು ಪರಿಶೀಲನೆ ನಡೆಸಿದಾಗ ಬಾಲಕಿ ಮೃತಪಟ್ಟಿರುವುದಾಗಿ ವೈದ್ಯರು ತಿಳಿಸಿದ್ದಾರೆ. ಈ ಬಗ್ಗೆ ವಿಟ್ಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಮೃತ ಬಾಲಕಿ ಬುಡೋಲಿ ಸೇರಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನಾಲ್ಕನೇ ತರಗತಿ ವಿದ್ಯಾರ್ಥಿನಿಯಾಗಿದ್ದಾಳೆ. ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಹೊನಲು ಬೆಳಕಿನ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಅದ್ದೂರಿಯಾಗಿ ನಡೆಯಿತು. ಕಲ್ಲಡ್ಕ ಶ್ರೀರಾಮ ವಿದ್ಯಾಕೇಂದ್ರದ ಹೊನಲು ಬೆಳಕಿನ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಕಾರ್ಯಕ್ರಮವನ್ನು ಶ್ರೀರಾಮ ದೇವರಿಗೆ ಕ್ಷೀರಾಭಿಷೇಕ ಮಾಡುವ ಮೂಲಕ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕ್ ಡಾಕ್ಟರ್ ಮೋಹನ್ಜಿ ಭಾಗವತ್ ಅವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶ್ರೀರಾಮ ವಿದ್ಯಾಕೇಂದ್ರದ ಸ್ಥಾಪಕ ಕಾರ್ಯದರ್ಶಿ, ಶ್ರೀರಾಮ ವಿದ್ಯಾಕೇಂದ್ರದ ಅಧ್ಯಕ್ಷ, ಪುತ್ತೂರು ವಿವೇಕಾನಂದ ಕಾಲೇಜಿನ ಅಧ್ಯಕ್ಷ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಮಾತನಾಡಿ, ಜಗತ್ತಿನ ಹಿಂದೂಗಳ ನಾಯಕ ಡಾಕ್ಟರ್ ಮೋಹನ್ಜಿ ಭಾಗವತ್ ಅವರು ಎಂದು ಹೇಳಿದರು. ಇದು ಭಾಗ್ಯ, ಇದು ಭಾಗ್ಯ, ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನಿದೆ ಎಂದು ಮೋಹನ್ಜಿ ಭಾಗವತ್ ಅವರ ಆಗಮನದ ಖುಷಿಯನ್ನು ಹಂಚಿಕೊಂಡರು. ಕಾರ್ಯಕ್ರಮದ ಕೊನೆಯಲ್ಲಿ ಈ ವಾರ್ಷಿಕ ವರ್ಷದಲ್ಲಿ ನಡೆದ ವಿವಿಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಹಾಗೂ ವಿವಿಧ ಪ್ರತಿಭೆಯನ್ನು ಗುರುತಿಸಿ ಗೌರವಿಸಿದರು.
ಜಾಗೃತಗೊಳ್ಳಲಿ ರಾಷ್ಟ್ರಚೇತನ, ಜನಮನ ಸಂಸ್ಕಾರಗೊಳ್ಳಲಿ, ಅದುವೇ ಸಾಧನ, ನಿತ್ಯ ಸಾಧನ. ಗರಿಗೆದರಿದೆ ಹಿಂದುತ್ವವು ಇಂದು, ಬೋರ್ಗರೆದಿದೆ ಯುವ ಶಕ್ತಿಯ ಸಿಂಧು.
ಶಕ್ತಿ ಪರಾಕ್ರಮ ಆವಾಹನೆಗೆ ಕಂಕಣ ಧರಿಸಿ ಸಾ.
ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.
Bhadra Electronics Furnitures and Home Appliances, Naveen Madantyar.